ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೇ, ಸಾರಾಯಿ ಕುಡಿದ್ರೆ ಟಟ್ಟಂ, ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೇ, ಸಾರಾಯಿ ಕುಡಿದ್ರೆ.
ಬೊಮ್ಮ ಕಾಸ್ಟ್ಯೂಮ್ ಚೇಂಜ್ ಆಯ್ತಾ? ಆಗಿದ್ಯೋ?
ಲೆಜೆಂಡ್ ಗಿಜೆಂಡ್ ಏನಿಲ್ಲ.
ಸರ್, ನಮಗೆ ನೀವು ಲೆಜೆಂಡ್ ಸರ್.
ಕೆಲವರಾದರೆ ಟೈಮ್ ಪಾಸ್ ಮಾಡೋಕೆ ಮೊಬೈಲ್ ಏನೋ ಇದು ವಿಳ್ಯೆಲೆ ಸುಣ್ಣ ಹಾಕ್ದಂಗೆ ಹಾಕ್ತಿರ್ತಾರೆ.
ಸುಣ್ಣ ಹಚ್ದಂಗೆ.
ನನ್ನ ಮಾತೇನಾರು ಕೇಳದೆ ಹೋದರೆ ನಿನ್ನ ಮೂಳೆ ಲಟಕ ಪಟಕ ಲಟಕ ಪಟಕಂತ ಮುರಿದು ಬರ್ತೀನಿ. ಮನುಷ್ಯಗೆ ತಕ್ಕನಾಗಿ ಶರ್ಟ್ ಇರಬೇಕು, ಶರ್ಟಿನಾಗ ತಕ್ಕನಾಗ ಮನುಷ್ಯ ಸಿಗೋದಿಲ್ಲ ಕಾಕಿ. ದೋಸ್ತು, ಶರಾಪಿನ ಬಹುತ್ ಖರಾಬ್ ಹೈ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಚೆನ್ನಾಗಿದ್ದೀರಾ?
ಹಾಂ, Fine fine.
Yes, the legend Umesh sir ನನ್ನ ಜೊತೆ ಇದ್ದಾರೆ. ಸದ್ಯಕ್ಕೆ ಮಾತಾಡಿಸುವಂತ ಟೈಮ್ ಸರ್.
ಲೆಜೆಂಡ್ ಗಿಜೆಂಡ್ ಏನಿಲ್ಲ,
ಸರ್, ನಮಗೆ ನೀವು ಲೆಜೆಂಡ್ ಸರ್.
ಎಲ್ಲರೂ ಹಾಗೆ ನಾನೊಂದು ಸಾಮಾನ್ಯ ಕಲಾವಿದ.
ಸೊ Bhoomige banda Bhagavantha ಇನ್ನೂರು ಸಂಚಿಗಳನ್ನು ಮುಗಿಸಿ ಮುನ್ನುಗ್ತಾ ಇದೆ.
ಹೌದೌದು, ಅದು ನಮಗೊಂದು ಸಂತೋಷದ ಸಂಗತಿ. ಮತ್ತು ಒಂದು ನಮ್ಮ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರ್ತಿರೋದಕ್ಕೆ ಕಾರಣ ಇದಕ್ಕೆ ಒಬ್ಬರೇ ಕಾರಣ ಅಲ್ಲ, ಪ್ರೇಕ್ಷ ಮುಖ್ಯವಾಗಿ ಅಭಿಮಾನಿ ಅನ್ನೋದು ಆ ಥರ ಪ್ರೇಕ್ಷಕರು ಕಾರಣ.
ಹ್ಮ್ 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 ಹ್ಮ್
ಆಮೇಲೆ ಈ ಕಥೆಯನ್ನು ಆಯ್ಕೆ ಮಾಡಿದವರು, ಮತ್ತು ಈ ಹಿಂದೆ ಈ ಒಂದು ಇಷ್ಟು ಯಶಸ್ವಿ ಆಗ್ಬೇಕಾದ ಕಾರಣ ಇದು ಒಬ್ಬರಿಂದ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅನೇಕ ಶ್ರಮ ಇದೆ. ಒಂದು ತಾಂತ್ರಿಕರ ಶ್ರಮ ಇದೆ, ಕ್ಯಾಮ್ರಾಮ್ಯಾನು, ಲೈಟ್ ಹಾಕೋರು, ಮೇಕಪ್ ಮಾಡೋರು, ಮತ್ತು ಅದಕ್ಕೆ ಮ್ಯೂಸಿಕ್ ಮಾಡೋರು, ಎಡಿಟಿಂಗ್ ಮಾಡೋರು, ಮತ್ತು ನಮಗೆಲ್ಲ ಊಟ ಸಪ್ಲೈ ಮಾಡೋರು, ಮತ್ತು ನಮ್ಮ ಸಹ ಸಹ ಕಲಾವಿದರು, ಇದು ಎಲ್ಲ ಸೇರಿ ನಿರ್ಮಾಪಕರು, ನಿರ್ದೇಶಕರು ಎಲ್ಲ ಸೇರಿ ಇದೊಂದು ಒಳ್ಳೆಯ ಒಂದು ಭೋಜನ ಆಗಿದೆ ಅಷ್ಟೇ ಇದು.
ಹ್ಮ್ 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 ಹಾ ಹಾ ಹಾ
ಇದಕ್ಕೆಲ್ಲ ಕಾರಣ ಅವರು. ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಹ್ಮ್
ನಾನು ಮೊದಲೆಲ್ಲ ಸಾಕಷ್ಟು ಸಾವಿರಾರು ಸೀರಿಯಲ್ಲೆಲ್ಲ ಮೊದಲೆಲ್ಲ ಮಾಡಿಬಿಟ್ಟಿದ್ದೀನಿ.
ರೆಡಿ
ಹ್ಮ್
ಬೊಮ್ಮ ಕಾಸ್ಟ್ಯೂಮ್ ಚೇಂಜ್ ಆಯ್ತಾ? ಆಗಿದ್ಯೋ?
ನಾನು ಸಾವಿರಾರು ಸೀರಿಯಲಲ್ಲೆಲ್ಲ ಮಾಡಿಬಿಟ್ಟಿದ್ದೀನಿ.
ಹ್ಮ್
ಒಂದೊಂದು ಪಾತ್ರದಲ್ಲೂ ನನಗೆ ಒಂದು ವಿಭಿನ್ನವಾದ ಒಂದು ಅನುಭವ ಆಗಿದೆ.
ಹ್ಮ್
ಮತ್ತು ಈ ಪಾತ್ರದಲ್ಲೇ ಒಂಥರ ಒಂದು ಅನು ಒಂದು ಒಳ್ಳೆಯ ಅನುಭವ.
ಹ್ಮ್
ಯಾಕೆಂದರೆ ವಯಸ್ಸಿಗೆ ತಕ್ಕಂಥ ಪಾತ್ರ ಸಿಕ್ಕಿದೆ ನಮಗೆ.
ಹಾ ಹಾ
ಯಾವಾಗಲೂ ಅಷ್ಟೇ ಮನುಷ್ಯಗೆ ತಕ್ಕನಾಗಿ ಶರ್ಟ್ ಇರಬೇಕು, ಶರ್ಟಿನಾಗ ತಕ್ಕನಾಗ ಮನುಷ್ಯ ಸಿಗೋದಿಲ್ಲ ಕಾಕಿ.
ತೊಗಳೆನೂ ಇರಬಾರ್ದು, ಟೈಟ್ ಇರಬಾರ್ದು.
ಅದಕ್ಕೆ ಈ ಪಾತ್ರಕ್ಕೆ ತಕ್ಕಂತೆ ನನ್ನನ್ನು ಆಯ್ಕೆ ಮಾಡಿದರೆ ಅವರು ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು.
ಹ್ಮ್
ಮತ್ತು ಜಿ ಟಿ ವಿಯವರು ಇದು ಒಂದು ಒಳ್ಳೆಯ ಪ್ರಾಡಕ್ಟ್ ಕೊಟ್ಟಿದ್ದಾರೆ ನಮ್ಮ ಅಭಿಮಾನಿಗಳಿಗೆ.
ಹ್ಮ್ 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 ಹ್ಮ್
ಅವರ ಒಂದು ಸಾಹಸನ ಮೆಚ್ಚಬೇಕಾದ್ದು.
ಹ್ಮ್
ಮತ್ತು ನನಗೆ ಅನೇಕ ಚಿತ್ರಗಳಲ್ಲಿ ಸುಮಾರು ಒಂದು ಎಂಟುನೂರು ಚಿತ್ರ ಆಗಿರ್ಬೋದು, ನಾಟಕ ಆಗಿ ಕೆಲಸ ಒಂದು ನನ್ನ ಬಣ್ಣದ ಅನುಭವವೇ ಎಪ್ಪತ್ನಾಲ್ಕು ವರ್ಷ.
ಹ್ಮ್ ಹ್ಮ್ ಹ್ಮ್
ಎಪ್ಪತ್ನಾಲ್ಕು ವರ್ಷ ಅಂದರೆ ನಾಲ್ಕು ಐದು ವರ್ಷದ ಮಗುವಿನಿಂದನೂ ದುಡ್ಕೊಂಡೇ ಬಂದಿದ್ದೀನಿ ನಾನು, ಬಣ್ಣ ಹಾಕ್ಕೊಂಡು.
ಹೌದು, ಅದಕ್ಕೆ ನಾನು ನಿಮಗೆ ಲೆಜೆಂಡ್ ಅಂದಿದ್ದು.
<laughs> ನಮಗೊಂದು ಏನು ಸಂತೋಷ ಅಂದರೆ, ಮೂರ್ನಾಲ್ಕು ತಲೆಮಾರಾದರೂ ಇನ್ನೂ ಆ ಅವರ ಆ ಕಲಾವಿದರ ಜೊತೆ, ಆ ಜನಗಳ ಜೊತೆ ಇನ್ನೂ ನಾವು ಪಾತ್ರ ಮಾಡೋ ಶಕ್ತಿ ಕೊಟ್ಟಿದ್ದಾಳಲ್ಲ ಆ ದೇವರು, ಸರಸ್ವತಿ ದೇವಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಆಕೆಗೆ ನಮಸ್ಕಾರ ಮಾಡಬೇಕು. ನಮಗೆ ಒಂದು ಖುಷಿಯಾಗತ್ತಂತಾರೆ.
ಹ್ಮ್ ಹ್ಮ್ ಹ್ಮ್
ಈ ನಮಗೆ ಮನೇಲಿ ಕೂತ್ರೆ ನಮಗಾಗಲ್ಲ, ಯಾವ ಕೆಲಸ. ಎಷ್ಟು ಇಷ್ಟು ವರ್ಷ ಆಯಿತು, ಎಪ್ಪತ್ತ ನಾಲ್ಕು ವರ್ಷದಿಂದ ದುಡಿತಾನೇ ಇದ್ದೀನಿ.
ಹ್ಮ್ ಹ್ಮ್
ಆದರೂ ಒಂದು ಎರಡು ದಿವಸ ಕೂತ್ಕೊಂಬಿಟ್ರೆ ಅಯ್ಯೋ ಕೆಲಸ ಮಾಡಬೇಕಪ್ಪ, ಕೆಲಸ ಮಾಡಬೇಕಪ್ಪ ಅಂತ ಸುಮ್ಮನೆ ಕೂರೋದಕ್ಕಾಗಲ್ಲ.
ಸುಮ್ಮನೆ ಕೂರಕ್ಕಾಗಲ್ಲ. ಹ್ಮ್ ಹ್ಮ್
ಬಟ್ ನಮಗೇನು ಗೊತ್ತೇ ಇಲ್ಲ ಬೇರೆ ಬೇರೆ ನಾನೊಂದು ಇನ್ನೊಂದು ನಾನು ಮೊಬೈಲ್ ಯೂಸ್ ಮಾಡಲ್ಲ.
ಹ್ಮ್ ಹ್ಮ್
ಕೆಲವರಾದರೆ ಟೈಮ್ ಪಾಸ್ ಮಾಡೋಕ್ಕೆ ಮೊಬೈಲ್ ಏನೋ ಇದು ವಿಳ್ಯೆಲೆ ಸುಣ್ಣ ಹಾಕ್ದಂಗೆ ಹಾಕ್ತಿರ್ತಾರೆ.
ಸುಣ್ಣ ಹಚ್ದಂಗೆ.
ನಮ್ಗೆ ಅದೆಲ್ಲ ಏನು ಗೊತ್ತಾಗಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮಗೇನು ಯಾಕೆಂದರೆ ಮೊಬೈಲ್ ಯಾಕೆ ಮೊಬೈಲ್ ಭಾಳ ಬಳಕೆ ಭಾಳ ಬಂದು ಮುಖ್ಯ, ಮೊಬೈಲ್ ಎಲ್ಲರೂ ಮುಖ್ಯನೇ.
ಹ್ಮ್ ಹ್ಮ್
ಆದರೆ ನನಗೆ ಅಭ್ಯಾಸ ಆಗಲಿಲ್ಲ. ನನಗೇನಪ್ಪ ಅಂದರೆ ಮೊದಲಾಗಿ ನಾನು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನನ್ನ ವೀಕ್ನೆಸ್ ಹೇಳ್ಬಿಡ್ತೀನಿ.
ಹ್ಮ್
ನಾನು ಅವಿದ್ಯಾವಂತ, ಶಾಲೆಗೆಲ್ಲ ಹೋದವನಲ್ಲ.
ಹ್ಮ್
ಗುಬ್ಬಿ ಕಂಪ್ನಿಯಲ್ಲಿ ಇದ್ದಾಗ ಸ್ವಲ್ಪ ವೀರಣ್ಣವರು ನಮ್ಮೊಂಚೂರು ಒಂದು ಸ್ವಲ್ಪ ಅಕ್ಷರಾಭ್ಯಾಸ ಮಾಡಿಸಿದ್ರು, ಅದೇ ಬಂಡವಾಳ.
ಹ್ಮ್ ಹ್ಮ್
ನಾಟಕ ಕಂಪ್ನಿಲಿದ್ದಾಗ ಯಾರೋ ಸಂಗೀತ ಹೇಳ್ಕೊಟ್ರು, ಯೋಗ ನರಸಿಂಹಮೂರ್ತಿಗಳು ಅಂಥವ್ರು ದೊಡ್ಡ ದೊಡ್ಡ ಹಿರಣ್ಯಾವತರ ಮಂಡಳಿ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಅವರೆಲ್ಲ ನಮಗೆ ಒಂದು ವಿದ್ಯಾದಾನ ಮಾಡಿದ್ರು.
ಹ್ಮ್ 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 ಹ್ಮ್
ಅದು ಈ ಕಲೆಗೆ ಸಂಬಂಧಪಟ್ಟ ಏನಿದೆಯೋ ಅದಷ್ಟೇ ಸ್ವಲ್ಪ ತಿಳ್ಕೊಳ್ಳೋಕ್ಕೆ, ಅಂದರೆ ಪೂರ್ಣ ತಿಳ್ಕೊಳ್ಳೋ ಪ್ರಯತ್ನ ಪಡ್ತಾಯಿದ್ದೀನಿ, ಇನ್ನೂ ಪ್ರಯತ್ನ ಮಾಡ್ತಿದ್ದೀನಿ.
ಹ್ಮ್ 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 ಹ್ಮ್
ಅಂದರೆ ಅವೆಲ್ಲ ಸೇರಿದ್ರಿಂದ, ಆ ಅನುಭವಗಳು ಸೇರಿದ್ರಿಂದ ನಮಗೆ ಈ ಒಂದು ಈ ಪಾತ್ರ ನನಗೆ ಒಂದು ಆ ಅನುಭವ ಹೇಳೋದು ಯಾವತ್ತೂ ಅಷ್ಟೇ, ಆ ಅನುಭವವೇ ಈ ಪಾತ್ರ ಯಶಸ್ವಿ ಕಾರಣ ಆಯಿತು ಅನ್ಸುತ್ತೆ ನನಗನ್ಸುತ್ತೆ.
ಹ್ಮ್ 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 ಸೂಪರ್ ಸೂಪರ್. ಅಂಡ್ ಈಗ Bhoomige banda Bhagavantha ಸೀರಿಯಲ್ ಹೆಸರು ಇದು. ಸೊ ನಿಮ್ಮ ಪ್ರಕಾರ ಭಗವಂತ ಅಂದ್ರೆ ಏನು?
ಭಗವಂತ ಅವನು ಸರ್ವಾಂತರ್ಯಾಮಿ, ಜಲೇರ್ ವಿಷ್ಣು, ಸ್ಥಳೇರ್ ವಿಷ್ಣು, ವಿಷ್ಣು ಸ್ಥಾವರ ಜಂಗಮ, ಅಂತರ್ವಿಷ್ಣು ಬಹಿರ್ವಿಷ್ಣು ಅಂತ ಹೇಳ್ತಾರಲ್ಲ.
ಹ್ಮ್ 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 ಹ್ಮ್
ಭಗವಂತ ಎಲ್ಲ ನಿಮ್ಮಲ್ಲೂ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ.
ಹ್ಮ್
ನಿಮ್ಮನ್ನು ಮಾತಾಡಿಸ್ತಿದ್ದಾನಲ್ಲ ಅವನೇ ದೇವರು.
ಹ್ಮ್
ಹಾಂ, ನೀವು ನೋಡ್ತಿದ್ದಲ್ಲ ಕಣ್ಣುಗಳು, ಅದೇ ದೇವರು.
ಹ್ಮ್
ನೀವು ನನ್ನ ನೋಡಿದ್ರೆ ನಿಮಗೆ ನಾನು ಯಾವ ರೀತಿ ಅಂದರೆ, ದೇವರಿಗೆ ಅಂದರೆ ನಿರಾಮ ನಿರಾಕಾರ, ನಿರಾಮಯ.
ಹ್ಮ್ ಹ್ಮ್
ನಾವು ನಮ್ಮ ಸಾಹಿತಿಗಳು ಎಲ್ಲ ಆಗಿನ ಕಾಲದ ಸಾಹಿತಿಗಳು ಕಿರೀಟಧಾರಿ, ವಸ್ತ್ರಧಾರಿ ಅಂತ ಏನೋ ಹೇಳ್ತಾರಲ್ಲ, ವರ್ಣನೆ ಮಾಡ್ತಾರಲ್ಲ, ಅದನ್ನಿಟ್ಕೊಂಡು ಕುಂಚ ಕಲಾವಿದ ತನ್ನ ಕುಂಚ ಕಲೆಯಿಂದ ಆ ದೇವರನ್ನ ಬರೆದ.
ಹ್ಮ್
ಶಿಲ್ಪ ಶಿಲ್ಪಿ ಆ ದೇವರು ವೆಂಕಟಸ್ವಾಮಿ ಅಂದರೆ ಹೇಗೆ ಇರಬೇಕು, ಯಾಕೆಂದರೆ ಕವಿ ವರ್ಣಿಸಿದ್ರಿಂದ ಶಿಲ್ಪಿ ಶಿಲ್ಪಿ ಅದೇ ಥರ ಮಾಡ್ದ.
ಕೆತ್ತದ.
ಆ ಥರವಿನ ಅಂದರೆ ಒಂದು ನೋಡೋರ ಕಣ್ಣಿಗೆ ಯಾವುದೋ ಒಂದು ರೂಪ ಬೇಕಲ್ಲ. ಇವಾಗ ಇವ ನಿಮ್ಮ ಹೆಸರಂದರೆ ಯಶವಂತ್.
ಯಶವಂತ್.
ಯಶವಂತ್ ಅಂದರೆ ಯಾರು ಅಂತ ಹೇಳಿದ್ರೆ ನಿಮಗೊಂದು ಸ್ಟೈಲೇ ಇರುತ್ತೆ ಅಲ್ವಾ, ನಿಮಗೊಂದು ನಿಮ್ಮದೇ ಒಂದು ರೂಪ ಇರುತ್ತೆ. ಭಗವಂತ ಒಬ್ಬರ ಥರನೇ ಎಲ್ಲನೂ ಹುಟ್ಟಿಸಿಲ್ಲ, ವಿವಿಧವಾಗಿ ಹುಟ್ಟಿಸಿರ್ತಾನೆ ಅಲ್ವಾ. ಹಾಗೆ ವಿಷ್ಣು ಅಂದರೆ ಹೇಗಿರಬೇಕು, ಈಶ್ವರ ಅಂದರೆ ಹೇಗಿರಬೇಕು, ಅವನ ಸಿಂಬಲ್ ಏನು, ಇವನ ಸಿಂಬಲ್ ಏನು, ಅದೇ ಥರ ಕವಿಗಳಿಗೆ ಏನು ಬರೆದಿದ್ರು ಅದನ್ನು ಕುಂಚ ಕಲಾವಿದ ಆಗಲಿ, ಶಿಲ್ಪಕಲೆ ಶಿಲ್ಪಿಯಾಗಲಿ ಅದನ್ನು ಮಾಡಿದ್ದಾರೆ ಅಷ್ಟೇ. ದೇವರು ಮತ್ತು ದೇವರು ನಾವು ಉಸಿರಾಟ, ಈ ಉಸಿರಿದೆಲ್ಲ ಇದೆ ದೇವರು ಅಷ್ಟೇ. ದೇವರು ಎಲ್ಲೆಲ್ಲೂ ಇರ್ತಾನೆ. ಆಮೇಲೆ ನಮಗೆ ಕಷ್ಟಕ್ಕಾಗೋರೇ ದೇವರು. ನಮ್ಗೆ ದೇವ್ ಯಾ ದೇವರು ಇಲ್ಲ ಅನ್ನೋ ಜಾಗನೇ ಇಲ್ಲ. ಸುಮ್ಮನೆ ನೋಡಿ, ಆ ಗಾ ಎಲೆ ನೋಡಿ, ಗಾಳಿ ಅಲ್ಲಾಡ್ತೆ, ಯಾವುದೋ ಒಂದು ಶಕ್ತಿ ಇಲ್ಲದೆ ಚಲನೆ ಮಾಡೋಕ್ಕೆ ಸಾಧ್ಯನ ಇಲ್ವೇ? ದೇವರು ಸರ್ವವ್ಯಾಪಿ.
ಅಂಡ್ ನಿಮ್ಮ ಮೊಮ್ಮಗ ತುಂಬಾ ತಂಟೆ ತರ್ಲೆ ಅಂತೆ, ಒಂದಷ್ಟು ಪ್ರಶ್ನೆ ಕೇಳ್ಬೇಕಂತೆ ನಿಮ್ಗೆ. ಹಾ, ಏನ್ ಪ್ರಶ್ನೆ ಕೇಳ್ತೀರಿ ತಾತಗೆ?
ಆ, ತಾತ, ನಮ್ಮ Bhoomige banda Bhagavantha ಧಾರಾವಾಹಿ ಇನ್ನೂರು ಎಪಿಸೋಡ್ ಆಗಿದೆ, ಏನ್ ಅನ್ನಿಸ್ತಿದೆ ನಿಮ್ಗೆ?
ಅದೇ ಅವ್ರು ಕೇಳಿದ್ರು ಕಣೋ, ನೀನೇನಾದ್ರು ಬೇರೆ ಕೇಳೋ.
ಆ, ನಿಮ್ಮ ಡಿರ್ ಇದೆಯಲ್ಲ, ಒಂದ್ಸತಿ ಮಾಡ್ತೀರಾ? ಲಟಕು ಪಟಕು.
ಏಯ್ ಏಯ್ ನೋಡು, ನನ್ನ ಮಾತೇನಾರು ಕೇಳದೆ ಹೋದ್ರೆ ನಿನ್ನ ಮೂಳೆ ಲಟಕ ಪಟಕ ಲಟಕ ಪಟಕಂತ ಮುರಿದು ಬಿಡ್ತೀನಿ.
ನಮ್ಮ ತಾತ ಇದಾರಲ್ಲ, ಅವ್ರು ಮೋ ಮೋಸ್ಟ್ಲಿ ಎಲ್ಲ ಅವರು ಕ್ಯೂಟೆಸ್ಟ್ ತಾತ. ನಮ್ಮ ಶೂಟಿಂಗಲ್ಲಿ ಬ್ರೇಕ್ ಸಿಕ್ಕಿದ್ರೆ ಸಾಕು, ಅವ್ರ ಪಾಡಿಗೆ ಅವ್ರು ಹಾಡಾಡ್ತಿರ್ತಾರೆ, ಇಲ್ಲ ಯಾರನ್ನಾದ್ರೂ ಕರೆದ್ಬಿಟ್ಟು ಅವ್ರ ಹಳೆ ಸ್ಟೋರೀಸ್ ಹೇಳ್ತಿರ್ತಾರೆ, ಅಥವಾ ಬುಕ್ ಓದ್ತಿರ್ತಾರೆ, ಏನಾದರೂ ಒಂದು ಮಾಡ್ತಾ ಇರ್ತಾರೆ. ತುಂಬ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ರೆ. ನಿಮ್ಗೇನಾದರೂ ನನಗೆ ಪ್ರಶ್ನೆ ಕೇಳೋಕ್ಕಿದೆಯಾ ತಾತ?
ಕಂದ, ನಿನ್ನನ್ನು ಕೇಳಿದೆನಪ್ಪ, ಯಾಕಂದರೆ ನಿನ್ನ ಪಾತ್ರ ನೋಡ್ತಿದ್ರೆ, ನೀನು ನೋಡಿದ್ರೆ ನೀನು ಭಗವಂತ ನಿನಗೆ ಆ ಚಿಕ್ಕ ವಯಸ್ಸಿಗೆ ಒಂದು ಒಳ್ಳೆ ಕಲೆಯ ಶಕ್ತಿ ಕೊಟ್ಟಿದ್ದಾನೆ, ಅಭಿನಯ ಶಕ್ತಿ ಕೊಟ್ಟಿದ್ದಾನೆ. ಆಮೇಲೆ ಇವನು ಪ್ರಪಂಚದ ಯಾವುದೇ ವಿಚಾರ ತಗೊಳ್ಳಿ, ಎಲ್ಲ ತಟ್ಟಂತ ಹೋಗೋದು ಹೇಳ್ಬಿಡ್ತಾನೆ ಎಲ್ಲ.
ಹ್ಮ್ ಹ್ಮ್
ಅವನಿಗೆ ಕ್ರಿಕೆಟ್ ಆಗಲಿ, ವಿಜ್ಞಾನಿ ಆಗಲಿ, ಯಾರೇ ಆಗಲಿ, ಬಲ್ಬ್ ಕಂಡುಹಿಡ್ದು ಯಾರು, ಫ್ಯಾನ್ ಅಷ್ಟು ಇಂಟೆಲಿಜೆಂಟ್ ಇದ್ದಾನೆ.
ಅಷ್ಟೊಂದು ಇಂಟೆಲಿಜೆಂಟ್ ಇದ್ದಾನೆ. ಹ್ಮ್
ನಾವು ಇವನು ನೋಡಿ ನಮಗೆ ನಾಚಿಕೆ ಆಗುತ್ತೆ, ನಾವೇನು ಕಲೀಲಿಲ್ವಲ್ಲಪ್ಪ ಅಂತ.
ಸೂಪರ್.
ಮತ್ತು ಒಳ್ಳೆ ಸೈಲೆಂಟ್ ಆಗಿರ್ತಾರೆ.
ಓಕೆ, ಹಂಗಾದ್ರೆ ನಿಮ್ಮ ಮೊಮ್ಮಗನಗೋಸ್ಕರ ಒಂದು ಹಾಡು ಹಾಡಿ.
ಹಾಂ,
ನಿಮ್ಮ ಮೊಮ್ಮಗನಿಗೋಸ್ಕರ.
ಹಾಂ, ಒಂದು ಬಹಳ ನಮ್ಮ ಪಾಠಗಳಲ್ಲಿತ್ತು, ಪಾಠಗಳಲ್ಲಿತ್ತು. ಮೊಮ್ಮಗನಿಗೆ ಅವಾಗ ಬಡತನದಲ್ಲಿ ಅವನಿಗೆ ಮಕ್ಕಳಿಗೆ ಆಟ ತಂದ್ಕೊ ಆಟದ ಬೊಂಬೆ ತರೋಕ್ಕೂ ಆಗೋಗ್ತಿಲ್ಲ. ಅದಕ್ಕೆ ಮಕ್ಕಳೇ ಮೊಮ್ಮಕ್ಕಳು ಏನು ಮಾಡ್ತಾರೆ, ಅಜ್ಜನ ಕೋಲಿರುತ್ತಲ್ಲ ಅದು ಅದು ಹಿಡ್ಕೊಂಡು ಅದನ್ನೇ ಆಡ್ತಾರೆ. ಅದನ್ನು ಮಹಾ ಸಾಹಿತಿಗಳು ಬರೆದಿದ್ದು ಸಿಗೊಂದು ಈಗೊಂದು ಅರವತ್ತೆಪ್ಪತ್ತು ವರ್ಷಗಳಿಂದ.
ಒಂದೆರಡು ಲೈನ್ ಬಿಡಿ.
ಅಜ್ಜನ ಕೋಲಿದು ನನ್ನಯ್ಯ ಕುದುರೆ, ಹೆಜ್ಜೆ ಹೆಜ್ಜೆಗೂ ನಡೆಯುವ ಕುದುರೆ. ಅಜ್ಜನ ಕೋಲಿದು ನನ್ನಯ್ಯ ಕುದುರೆ, ಹೆಜ್ಜೆ ಹೆಜ್ಜೆಗೂ ನಡೆಯುವ ಕುದುರೆ, ಕಾಲಿಲ್ಲದೆಯೇ ನಡೆಯುವ ಕುದುರೆ, ಕೂಳಿಲ್ಲದೆಯೇ ನಡೆಯುವ ಕುದುರೆ, ಕಾಲಿಲ್ಲದೆಯೇ ನಡೆಯುವ ಕುದುರೆ, ಕೂಳಿಲ್ಲದೆಯೇ ನಡೆಯುವ ಕುದುರೆ, ಲಾಲನು ಬಯಸದ ಜೂಲನು ಬಯಸದ, ಲಾಲನು ಬಯಸದ ಜೂಲನು ಬಯಸದ, ಎನಗೆ ಸಿಕ್ಕಿದೆ ನನ್ನಯ್ಯ ಕುದುರೆ, ಅಜ್ಜನ ಕೋಲಿದು ನನ್ನಯ್ಯ ಕುದುರೆ, ಹೆಜ್ಜೆ ಹೆಜ್ಜೆಗೂ ನಡೆಯುವ ಕುದುರೆ.
ಸೂಪರ್. ಈಗ ಮೊಮ್ಮಗಗೋಸ್ಕರ ಒಂದು ಹಾಡು ಹಾಡಿದ್ರಿ ಅಲ್ವಾ? ಈಗ ಹೊಸ ವರ್ಷ ಬರ್ತಾ ಇದೆ, ಸಾಕಷ್ಟು ಜನಗಳು ನೋಡ್ತಾ ಇದ್ದಾರೆ. ತರ್ಟಿ ಫಸ್ಟ್ ನೈಟ್ ಅಂತಂದ್ರೆ ಎಲ್ಲ ಸ್ವಲ್ಪ ಚಿಲ್ ಆಗಿರ್ತಾರೆ.
ಹೌದು
ಅಂಡ್ ಇತ್ತೀಚೆಗೆ ನಿಮ್ಮ ಒಂದು ಸಾಂಗ್ ಕೂಡ ಬಂದ್ರು, ಸಾರಾಯಿ ಕುಡಿದ್ರೆ ಜುಮ್ ಅಂತದೆ.
ಹೌದು.
ಸೊ ಓಕೆ, ಸೊ ಆ ಜನಗಳಿಗೋಸ್ಕರ, ಅದರಲ್ಲಿ ಸಿಕ್ಕಾಪಟ್ಟೆ ಜನ ನಿಮ್ಮ ಫ್ಯಾನ್ಸ್ಗಳಿರ್ತಾರೆ, ಸೊ ಹಂಗಾಗಿ ಅವ್ರಿಗೋಸ್ಕರ ಈ ಒಂದು ಹಾಡು ಹಾಡ್ಬೋದಾ?
ಹ್ಞೂ
ಹೇಳಿ.
ಹ್ಮ್ ಸಾರಾಯಿ ಕುಡಿದ್ರೆ ಈ ಮೊನ್ನೆ ಮೊನ್ನೆ ಬ್ಯಾಡ್ ಮ್ಯಾನಸ್ಸಲ್ಲಿ ರಿಲೀಸ್ ಆಗಿದೆ ಆ ಹಾಡು. ಅದು ಬಹಳ ಒಂದು ಜನಗಳಿಗೆ, ನಮ್ಮ ಅಭಿಮಾನಿಗಳಿಗೆ ಮೆಚ್ಚುಗೆ ಆಗಿದೆ. ಅಂದರೆ ಕುಡಿದ್ರೆ ಬಹಳ ಮೊದಲು ಸಂತೋಷವಾಗಿರುತ್ತೆ, ಆ ಕುಡಿದಾದ್ಮೇಲೆ ಸ್ವಲ್ಪ ಅದು ಆಮೇಲೆ ಏನಾಗುತ್ತೆ ಮನುಷ್ಯನ ಲೈಫ್ ಅನ್ನೋದಕ್ಕೆ ಅದು. ಹ್ಞೂ ಬಾಗ್ಲಾಕ್ಬಿಡು ಬಾಗ್ಲ ಬಾಗ್ಲಾಕ್ಬಿಡು. ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೆ, ಸಾರಾಯಿ ಕುಡಿದ್ರೆ ಟಟ್ಟಂ, ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೆ, ಸಾರಾಯಿ ಕುಡಿದ್ರೆ, ಸಾರಾಯಿ ಸಿಗದಿದ್ರೆ ಅಂಗಡಿ ಬಾಗಿಲು ಹಾಕಿದ್ರೆ, ಸಾರಾಯಿ ಸಿಗದಿದ್ರೆ ಅಂಗಡಿ ಬಾಗಿಲು ಹಾಕಿದ್ರೆ, ಸಾರಾಯಿ ಸಿಗದಿದ್ರೆ ಅಂಗಡಿ ಬಾಗಿಲು ಹಾಕಿದ್ರೆ ಕಾಳ್ಬಟ್ಟಿ ಕುಡಿದು ಮಜಾ ಮಾಡಿ, ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೇ, ಸಾರಾಯಿ ಕುಡ್ದೆ. ಸಾರಾಯಿ ಜೊತೆ ಮಟನ್ ಚಿಕನ್ ಇದ್ರೆ ಅಚ್ಚಾ रहता है, इसके साथ ಕೈಮಾ ಉಂಡಾಗಿದ್ರೆ ಚಂದಾಗಿರ್ತದೆ. ಸಾರಾಯಿ ಜೊತೆ ಮಟನ್ ಚಿಕನ್ ಇದ್ರೆ ಅಚ್ಚಾ रहता है, इसके साथ ಕೈಮಾ ಉಂಡಾಗಿದ್ರೆ ಚಂದಾಗಿರ್ತದೆ. ಜೀಪ್ ಕೋ ಬೋಟಿ ಮಸಾಲೆ ಬೊಂಬಟ್ಟಾಗಿರ್ತದೆ, ಪೀನೆ ವಾಲೋं का दिल खुश होता है. जी को बोटी मसाले ಬೊಂಬಟ್ಟಾಗಿರ್ತದೆ, ಪೀನೆ ವಾಲೋं का दिल खुश होता है.
ಮಟನು ಸಿಗದಿದ್ರೆ ಚಿಕನ್ನು ಸಿಗದಿದ್ರೆ, ಮಟನ್ನು ಸಿಗದಿದ್ರೆ ಚಿಕನ್ನು ಸಿಗದಿದ್ರೆ ಮಿರ್ಚಿ ಬೋಂಡ ತಿಂದು ಮಜಾ ಮಾಡಿ ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೆ, ಸಾರಾಯಿ ಕುಡಿದ್ರೆ. दोस्तों, शराब पीना बहुत खराब है, इसलिए साराई ಕುಡಿದ್ರೆ किडनी फेल होता है, इसके साथ हार्ट ट्रबल भी आता है। साराई ಕುಡಿದ್ರೆ किडनी फेल होता है, इसके साथ हार्ट ट्रबल भी आता है। घर में बीबी बच्चे बर्बाद होते हैं, घर में बीबी बच्चे बर्बाद होते हैं, आजू बाजू लोग थू करता है। ಅಪಾರ್ಥ ಮಾಡ್ಕೋಬೇಡಿ, ಕುಡಿಯೋದನ್ನ ಬಿಟ್ಬಿಡಿ. ಅಪಾರ್ಥ ಮಾಡ್ಕೋಬೇಡಿ, ಕುಡಿಯೋದನ್ನ ಬಿಟ್ಬಿಡಿ. ಅರ್ಥ ಆದ್ಮೇಲೆ ಕುಡ್ತಾ ಬಿಡಿದರೆ ಟಮಟೆ ಹೊಡ್ಸ್ಕೊಂಡು ಹೊಗೆ ಹಾಕಿಸ್ಕೊಂಡ್ರೆ ಸಾರಾಯಿ ಕುಡಿದ್ರೆ ಜುಮ್ ಅಂತದ್ದೇ, ಸಾರಾಯಿ ಕುಡಿದ್ರೆ.
Super super super, thank you thank you. ಸಾಕಷ್ಟು ಹಾಡುಗಳನ್ನ ಹಾಡಿದ್ರಿ, ನಾನು ಕೇಳಿದಕ್ಕೂ ಹಾಡುಗಳನ್ನ ಹಾಡಿದ್ರಿ, ತುಂಬಾ ಖುಷಿ ಆಯ್ತು. Thank you sir ಇಷ್ಟೊತ್ತು ಮಾತಾಡೋದಕ್ಕೆ.
Thank you, thank you, thank you.
Thank you. Yes. And ಸದ್ಯಕ್ಕೆ ಇವಾಗ ನನ್ನ ದೋಸ್ತಾಗಿ ಸದ್ಯಕ್ಕೆ ಇರುವಂಥದ್ದು ಅಲ್ವಾ, ಹಾಗಾಗಿ ಈಗ ನಾನು ಒಂದಿಬ್ರು ಮಾತಾಡ್ಸಿದ್ದೀನಿ. ಸೊ ಈ ಮೈಕ್ನ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದೀನಿ. ಯಾರನ್ನ ಮಾತಾಡ್ಸ್ಕೊಂಡ್ಬರ್ತೀನಿ ನೋಡ್ತೀನಿ.
ಹಾಂ, ಓಕೆ.